ನಮಸ್ಕಾರ ವೀಕ್ಷಕರೇ, welcome back to my channel Kannada talk. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ PAN card ಮತ್ತು Aadhaar card link ಮಾಡುವುದರ ಬಗ್ಗೆ ಮಹತ್ತರವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಪೂರ್ತಿ ಮಾಹಿತಿಯನ್ನು ತಿಳಿಯಲು ಯಾರು ಕೂಡ ಈ ನನ್ನ ವಿಡಿಯೋವನ್ನು ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋವನ್ನು ನೋಡಿ. ಬನ್ನಿ, ಹಾಗಾದರೆ ಇವತ್ತಿನ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ನಮ್ಮ ನಿತ್ಯ ಜೀವನದಲ್ಲಿ PAN card, Aadhaar card, ration card, BPL card ಇತ್ಯಾದಿ ದಾಖಲೆಗಳು ತುಂಬ ಅತ್ಯಗತ್ಯವಾಗಿದೆ. ಅದರಲ್ಲಿಯೂ ಹಣಕಾಸಿನ ವಹಿವಾಟುಗಳನ್ನು ಮಾಡುವಾಗ ಪಾನ್ ಕಾರ್ಡ್ನ ಅಗತ್ಯ ಅತ್ಯವಶ್ಯವಾಗಿದೆ. ನಮಗೆ ನಮ್ಮ ಪಾನ್ ಕಾರ್ಡನ್ನು ಆದಾಯ ತೆರಿಗೆ ಇಲಾಖೆಯಿಂದ ನೀಡಲಾಗಿದೆ. ಅಂದರೆ income tax ಡಿಪಾರ್ಟ್ಮೆಂಟಿಂದ ನಮಗೆ ನಮ್ಮ ಪಾನ್ ಕಾರ್ಡನ್ನು ನೀಡಲಾಗಿದೆ. ಪಾನ್ ಕಾರ್ಡಿನಲ್ಲಿ ನಮಗೆ 10 ಅಂಕಿಯ ವಿಶಿಷ್ಟ ಗುರುತಿನ ಚೀಟಿಯನ್ನು ನೀಡಲಾಗಿದೆ. ನಮಗೆ PAN card ತೆರಿಗೆ ಪಾವತಿಸಲು, ಹೊಸ ಬ್ಯಾಂಕ್ ಅಕೌಂಟ್ ತೆರೆಯಲು, 50,000 ರೂಪಾಯಿಗಿಂತ ಹೆಚ್ಚಿನ ಹಣದ ವಹಿವಾಟನ್ನು ಮಾಡುವಾಗ ಬೇಕಾಗುತ್ತದೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಾವು ಯಾವುದಾದರೂ ಸೈಟ್ ಪರ್ಚೇಸ್ ಮಾಡುವಾಗ ಅಥವಾ ಸೈಟನ್ನು ಮಾರುವಾಗ ಅಥವಾ ಯಾವುದಾದ್ರು ಆಸ್ತಿಯನ್ನು ಖರೀದಿಸುವಾಗ ನಮಗೆ ಸಬ್ಮಿಟ್ ಮಾಡುವ ಮುಖ್ಯ ದಾಖಲೆಗಳಲ್ಲಿ PAN card ಕೂಡ ಒಂದಾಗಿದೆ. ಇದೀಗ ಬಂದ ಸುದ್ದಿ ಏನೆಂದರೆ, ಸರ್ಕಾರ ಪಾನ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಒಂದು ಹೊಸ ರೂಲ್ಸನ್ನು ಜಾರಿಗೊಳಿಸಿದೆ. ಈ ನಿಯಮವನ್ನು ಜನರು ಕಡ್ಡಾಯವಾಗಿ ಪಾಲಿಸಲೇಬೇಕು. ಒಂದು ವೇಳೆ ನೀವು ಪಾಲಿಸದಿದ್ದರೆ ಅಂಥವರ ಪಾನ್ ಕಾರ್ಡನ್ನು ಸರ್ಕಾರ ಮುಲಾಜಿಲ್ಲದೆ ರದ್ದು ಮಾಡಲು ಮುಂದಾಗಿದೆ. ಸರ್ಕಾರ ಹೊರಡಿಸಿರುವ ಹೊಸ ರೂಲ್ಸ್ ಪ್ರಕಾರ ಎಲ್ಲರೂ ಪಾನ್ ಕಾರ್ಡನ್ನು ತಮ್ಮ ಆಧಾರ್ ಕಾರ್ಡ್ನೊಂದಿಗೆ link ಮಾಡಿಸಿಕೊಳ್ಳಬೇಕು. link ಮಾಡಿಸದೇ ಹೋದರೆ ಅಂಥವರು ಹಲವಾರು ಸಮಸ್ಯೆಗಳನ್ನು ಮುಂದೆ ಎದುರಿಸಬೇಕಾಗುತ್ತದೆ. ಈ ಬಗ್ಗೆ ಸರ್ಕಾರ ಹಿಂದೆಯೂ ತಿಳಿಸಿದ್ದರೂ ಕೂಡ ಹೆಚ್ಚಿನವರು ಅದಕ್ಕೆ ಗಮನವನ್ನು ಕೊಡದೆ ತಮ್ಮ PAN card ಮತ್ತು ಆಧಾರ್ ಕಾರ್ಡನ್ನು link ಮಾಡಿಸಿರಲಿಲ್ಲ. ಅಂದರೆ ವೀಕ್ಷಕರೇ, ಈ ಹಿಂದೆಯೂ ಕೂಡ ಸರ್ಕಾರ ಹಲವಾರು ಬಾರಿ ನಿಮ್ಮ PAN card ಮತ್ತು ಆಧಾರ್ ಕಾರ್ಡನ್ನು link ಮಾಡಿಸಿ ಮಾಡಿಸಿ ಅಂತ ಹೇಳುತ್ತಲೇ ಇತ್ತು. ಆದರೆ ಕೆಲವರು ಅದಕ್ಕೆ ಗಮನವನ್ನು ಕೊಡದೆ link ಮಾಡಿಸಲಿಲ್ಲ. ಹಾಗಾಗಿ ಸರ್ಕಾರ ಈ ಬಾರಿ ಸ್ಟ್ರಿಕ್ಟಾಗಿ ಪಾನ್ ಮತ್ತು ಆಧಾರ್ link ಮಾಡಿಸಿಕೊಳ್ಳಲು ಎಲ್ಲರಿಗೂ ಡಿಸೆಂಬರ್ 31, 2024ರವರೆಗಿನ ಅಂತಿಮ ಸಮಯಾವಕಾಶವನ್ನು ಕೊಟ್ಟಿದೆ. ಆಮೇಲೆಯೂ ಕೂಡ, ಅಂದರೆ ನೀವು ಡಿಸೆಂಬರ್ 31, 2024ರ ನಂತರವೂ ಕೂಡ ನೀವು ನಿಮ್ಮ PAN card ಮತ್ತು ಆಧಾರ್ ಕಾರ್ಡನ್ನು link ಮಾಡಿಸದೆ ಹೋದರೆ ನಿಮ್ಮ ಆಧಾರ್ ಕಾರ್ಡನ್ನು ಮತ್ತು ಪಾನ್ ಕಾರ್ಡನ್ನು ಶಾಶ್ವತವಾಗಿ ಸರ್ಕಾರವು ರದ್ದು ಮಾಡುತ್ತದೆ ಎಂಬ ಎಚ್ಚರಿಕೆಯನ್ನು ಕೊಟ್ಟಿದೆ. ಆಧಾರ್ ಮತ್ತು ಪಾನ್ link ಮಾಡಿಸದಿದ್ದರೆ ಯಾವ ಪರಿಣಾಮಗಳು ಎದುರಾಗಬಹುದು ಎಂಬುದನ್ನು ಒಂದೊಂದಾಗಿ ಈಗ ನಾನು ನಿಮಗೆ ಇಲ್ಲಿ ತಿಳಿಸಿಕೊಡುತ್ತೇನೆ. ನೀವು ಆಧಾರ್ ಮತ್ತು ಪಾನ್ ಕಾರ್ಡನ್ನು link ಮಾಡಿಸದೆ ಹೋದರೆ ನಿಮ್ಮ ಪಾನ್ ಕಾರ್ಡು ರದ್ದಾಗುತ್ತದೆ, ಹಾಗೆಯೇ ನಿಮ್ಮ ಆಧಾರ್ ಕಾರ್ಡ್ ಕೂಡ ರದ್ದಾಗುತ್ತದೆ. ವೀಕ್ಷಕರೇ, ಈ ಆಧಾರ್ ಕಾರ್ಡ್ ಮತ್ತು PAN card link ಮಾಡುವುದರ ಮೂಲ ಉದ್ದೇಶ ಆರ್ಥಿಕ ವಂಚನೆಯನ್ನು ತಡೆಯುವುದು. ಗಡುವು ಮೀರಿದ ಮೇಲೆಯೂ ನೀವು ಪಾನ್ ಮತ್ತು ಆಧಾರ್ ಕಾರ್ಡನ್ನು link ಮಾಡಿಸಿಕೊಳ್ಳದೆ ನೀವು ನಿರ್ಲಕ್ಷ್ಯವನ್ನು ತೋರಿದರೆ ನೀವು ಅದಕ್ಕೆ ದಂಡವನ್ನು ಪಾವತಿಸಬೇಕಾಗುತ್ತದೆ. ಹೆಚ್ಚಿನ ದಂಡವನ್ನು ಪಾವತಿಸಿಯೇ ನೀವು ಮತ್ತೆ PAN card ಮತ್ತು ಆಧಾರ್ ಕಾರ್ಡನ್ನು link ಮಾಡಿಸಿಕೊಳ್ಳಬೇಕಾಗುತ್ತದೆ. ಅಂದರೆ ನೀವು ಹೆಚ್ಚಿನ ದರದ ಫೈನ್ ಕಟ್ಟಬೇಕು ಅಥವಾ ಹೊಸ PAN card ಅಥವಾ ಆಧಾರ್ ಕಾರ್ಡ್ಗೆ ಮತ್ತೆ ಅಪ್ಲೈ ಮಾಡಬೇಕು ವೀಕ್ಷಕರೇ. ಅಷ್ಟೇ ಅಲ್ಲ, ಹೊಸ PAN card ಮತ್ತು ಆಧಾರ್ ಕಾರ್ಡ್ ಅಪ್ಲೈ ಮಾಡಲು ಈ ಬಾರಿ ಅಷ್ಟು ಸುಲಭವಿಲ್ಲ ಅಂತ ಸರ್ಕಾರವೇ ಮಾಹಿತಿಯನ್ನು ನೀಡಿದೆ. ನೀವು ಆಧಾರ್ ಮತ್ತು ಪಾನ್ ಕಾರ್ಡನ್ನು link ಮಾಡಿಸದೆ ಹೋದಲ್ಲಿ ನಿಮಗೆ ತೆರಿಗೆ ರಿಟರ್ನ್ಸ್ ಅಂದರೆ TDS, tax ಕಟ್ಟಲು ಸಾಧ್ಯವಿಲ್ಲ. ಯಾವುದೇ ಬ್ಯಾಂಕ್ಗಳಲ್ಲಿ ನೀವು ಮ್ಯೂಚುವಲ್ ಫಂಡ್ ಅಕೌಂಟನ್ನು ತೆರೆಯಲು ಸಾಧ್ಯವಿಲ್ಲ. PAN card ಮತ್ತು ಆಧಾರ್ ಕಾರ್ಡನ್ನು link ಮಾಡಿಸದೆ ಹೋದಲ್ಲಿ ನೀವು TDSನ ದರ ಕಟ್ಟುವಾಗ ಡಬಲ್ ಮೊತ್ತವನ್ನು ಕಟ್ಟಬೇಕಾಗುತ್ತದೆ. ಹೀಗೆ ವೀಕ್ಷಕರೇ, ನೀವು ಇನ್ನೂ ಹಲವಾರು ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಸರ್ಕಾರಿ ಅಧಿಕಾರಿಗಳು ಖುದ್ದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಈಗ ನೆಕ್ಸ್ಟ್ ಪ್ಯಾನ್ ಮತ್ತು ಆಧಾರ್ link ಮಾಡುವುದು ಹೇಗೆ ಮತ್ತು ಎಲ್ಲಿ ಮಾಡಬೇಕು ಎಂಬ ಮಾಹಿತಿಯನ್ನು ಕೊಡುತ್ತೇನೆ. ಇದಕ್ಕೆ ನೀವು ತೆರಿಗೆ ವೆಬ್ಸೈಟನ್ನು ಓಪನ್ ಮಾಡಬೇಕು. ತೆರಿಗೆ ವೆಬ್ಸೈಟ್ ಅಂದರೆ income tax website www.incometax.government.in ವೆಬ್ಸೈಟ್ಗೆ ಭೇಟಿ ನೀಡಬೇಕು. ಅಲ್ಲಿ ನಿಮ್ಮ ಆಧಾರ್ ಮತ್ತು PAN card ನಂಬರನ್ನು ಎಂಟರ್ ಮಾಡಬೇಕು. ಆಮೇಲೆ ಮೊಬೈಲ್ಗೆ ಬಂದ OTPಯನ್ನು ಎಂಟರ್ ಮಾಡಿ ಪರಿಶೀಲಿಸಿ ಸಲ್ಲಿಸಬೇಕು. ನೋಡಿದಿರ ವೀಕ್ಷಕರೇ, ಇದು ಆಧಾರ್ ಕಾರ್ಡ್ ಮತ್ತು PAN card link ಮಾಡುವುದು ತುಂಬ simple. Income tax website open ಮಾಡಿ ಅಲ್ಲಿ ಕಾಣುವಂತಹ ನಿಮ್ಮ ಆಧಾರ್ ಕಾರ್ಡ್ ಮತ್ತು PAN card option ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನಿಮ್ಮ PAN card, Aadhaar card ನಂಬರನ್ನು ಎಂಟರ್ ಮಾಡಿ ಕೂಡಲೇ ನಿಮ್ಮ ಮೊಬೈಲ್ಗೆ ಒಂದು OTP ಬರುತ್ತದೆ. ಆ OTPಯನ್ನು ನೀವು ಅಲ್ಲಿ ಸಲ್ಲಿಸಿದರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು PAN card ಕೂಡಲೇ link ಆಗುತ್ತದೆ. ಇಷ್ಟು ಮಾಡಿಸಿಕೊಂಡರೆ ಸಾಕು ವೀಕ್ಷಕರೇ, ನಿಮಗೆ ಮುಂದೆ ಯಾವುದೇ ತೊಂದರೆ ಆಗುವುದಿಲ್ಲ.
ಹಲವಾರು ಫೈನೆಕ್ಟ್ ಕಂಪನಿಗಳು ಜನರ ಪಾನ್ ಕಾರ್ಡನ್ನು ಆರ್ಥಿಕ ವಂಚನೆ ಮಾಡಲು ಬಳಸುತ್ತಿದ್ದಾರೆ ಎಂದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದ ಮೇಲೆ ಆಧಾರ್ ಕಾರ್ಡನ್ನು ಪಾನ್ ಕಾರ್ಡ್ಗೆ link ಮಾಡುವುದನ್ನು ಕಡ್ಡಾಯ ಮಾಡಿದೆ. ಸೊ ವೀಕ್ಷಕರೇ, ಎಲ್ಲರಲ್ಲೂ ನನ್ನದು ಒಂದು ವಿನಂತಿ, ದಯವಿಟ್ಟು ಇಂದೇ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಪಾನ್ ಕಾರ್ಡನ್ನು link ಮಾಡಿಸಿ. ಹಾಗೆಯೇ ಯಾರೆಲ್ಲರೂ ಈಗಾಗಲೇ ತಮ್ಮ ಆಧಾರ್ ಕಾರ್ಡನ್ನು ಮತ್ತು ಪಾನ್ ಕಾರ್ಡನ್ನು link ಮಾಡಿಸಿಕೊಂಡಿದ್ದೀರೋ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟೇ, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಹಾಗೆಯೇ ಯಾರೆಲ್ಲರೂ ಈ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.